ಹೋಯ್ ರೀ, ನಿಮ್ದೊಂಚೂರು ನ್ಯೂಸ್ ನೋಡಾಗಿದ್ರೆ ಒಂಚೂರು ರಿಮೋಟ್ ಕೊಡ್ರಿ. ನಂದು ಸೀರಿಯಲ್ ಶುರು ಆಗೋ ಟೈಮ್ ಆಯ್ತು, ನಾನೊಂಚೂರು ಸೀರಿಯಲ್ ನೋಡ್ತೀನಿ ಕಣ್ರಿ, ಪ್ಲೀಸ್. ಏ ಕೊಡ್ರಿ ಸಾಕು, ನೀವು ಹೋಗ್ರಿ ಅಲ್ಲೇನಾರು ಅಲ್ಲೆಲ್ಲ ಪಟಂಗ ಹೊಡೀರಿ ಹೊರಗಡೆ. ನಿಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ ಈಗ ಪಂಚಾಯತ್ಗೆ ಮಾಡ್ಕೊಂಡು ಕಾಫಿ ಟೀ ಕುಟ್ಕೊಂಡು ಪಟಂಗ ಹೊಡೀರಿ ಹೋಗ್ರಿ. ನಾನೊಂಚೂರು ಸೀರಿಯಲ್ ನೋಡ್ತೀನಿ, ಕೊಡ್ರಿ ಮರೆ. ಬೇಗ ಬೇಗ ರಿಮೋಟ್ ಕೊಡಿ ಪ್ಲೀಸ್ ಕಣ್ರಿ.
ಥೂ ಥೂ, ಏನು ಮಳೆನಪ್ಪ ಎಲ್ಲ ಕಡೆ. ನಾವು ರೈತರು ಏನು ಮಾಡೋದಪ್ಪ, ಎಲ್ಲ ಗದ್ದೆ ಎಲ್ಲ ಹಾಳಾಗಿ ಹೋತಿ ಈ ಮಳೆ ದಸೆಯಿಂದ. ನಮ್ಮ ಕಡೆ ಮಾತ್ರ ಅಲ್ಲ, ಎಲ್ಲ ಕಡೆಲೂ ಮಳೆ ಸುರಿದು ಹೋಗ್ಯದಲ್ಲ ಪಾಪ. ಛೇ, ಹೆಂಗಾಗಿದೆ ಭತ್ತ ಎಲ್ಲ, ಗದ್ದೆ ಎಲ್ಲ ಹಾಳಾದವು ಕಣ್ರಪ್ಪ. ಛೇ, ಏನು ಅಡಿಕೆ ಕೊಯ್ಲು ಮಾಡೋದು ಏನು, ಎಲ್ಲ ಕಡೆ ಮಳೆ ಬಂದು ಈ ಥರ ಹಾಳು ಮಾಡಿದಲ್ಲ. ಥೋ, ನೋಡೋಕ್ಕಾಗಲ್ಲ ನ್ಯೂಸ್ನ. ಏನೇ ರಿಮೋಟ್ ಕೊಡು ಅಂತ ನನಗೆ ಕೇಳಷ್ಟಾಗ್ಬಿಟ್ಟ ನೀನು. ನಾನು ಕೊಟ್ಟವಾಗ ತಗೊಂಡು ನೋಡ್ಬೇಕು ನೀನು, ಆಯ್ತಾ? ಏನು ನಿಮ್ಮದು ಸೀರಿಯಲ್ ನೋಡೋ ಹುಚ್ಚು? ಹಾಂ, ಸೀರಿಯಲ್ ಅಂತೆ ಸೀರಿಯಲ್ಲು. ನಾನು ಸ್ವಲ್ಪ ನ್ಯೂಸ್ ನೋಡ್ತಾ ಇದ್ದೀನಿ, ತಡಿ ನೋಡಿ. ಎಲ್ಲ ಕಡೆ ಎಷ್ಟು ಮಳೆ ಆಗಿದೆ, ಎಷ್ಟು ಬೆಳೆ ಹಾನಿ ಆಗಿದೆ. ಹಾಂ, ನೋಡಲ್ಲಿ ನಮ್ಮದು ಇದೇ ಥರನೇ ಆಗಿದಾವೆಲ್ಲ. ಭತ್ತ ಎಲ್ಲ ನಾಟಿ ಮಾಡೋ ಟೈಮಿಗೆ ಈ ಥರ ಆದರೆ ನಾವು ಎಂತ ಮಾಡಬೇಕು? ತೋಟ ಗದ್ದೆ ಮಾಡಿದವ್ರು, ಮಲೆನಾಡೋರ್ ಕತೆ ನೋಡು ಹೆಂಗಾಗಿದೆ ಅಂತ ಹೇಳಿ. ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆಲೂ ಮಳೆ ಬಂದದ್ದು ನೋಡು ಯಾವ ಥರ ಆಗಿದೆ. ಥೂ ಥೂ ಥೂ.
ಏ ಕುತ್ಕೊಳ್ಳ ಸಾಕು, ಆಲ್ರೆಡಿ ಧಾರಾವಾಹಿ ಶುರುವಾಗಿ ಹತ್ತು ನಿಮಿಷ ಆಗೇ ಹೋತು. ಎಂತ ಆತೇನೋ ಸ್ಟೋರಿ. ನಾನೀಗ ಇಪ್ಪತ್ತು ನಿಮಿಷನಾದ್ರೂ ನೋಡಲೇಬೇಕು. ನಾನಂತೂ ಕೊಡಲ್ಲ, ಮುಚ್ಕೊಂಡು ಕುತ್ಕ ಸುಮ್ಮನೆ. ನೀನು ಹೋಮ್ವರ್ಕ್ ಮಾಡಲೇನಾ? ಆ ಅಮ್ಮಂಗೆ ಹೇಳ್ಬೇಕನಾ? ಹಾಂ, ಅಪ್ಪ ಬರೋಕ್ಕೂ ಹೇಳ್ಕೊಡ್ಬೇಕಾ? ಹಾಂ, ಹೋಮ್ವರ್ಕ್ ಮಾಡ್ಕೊಳ್ಳ ಅಂದರೆ ಬತ್ತಾನಿಲ್ಲಿ ಟಿ ವಿ ನೋಡೋಕ್ಕೆ, T V T V T V ಅಂತ ಹೇಳಿ. ಟಿ ವಿಲಿ ಏನಾಯ್ತಾ ನಿನಗೆ? ಹಾಂ, ಹೋಗ ಸುಮ್ಮನೆ ಸಾಕು, ನಾನು ಸೀರಿಯಲ್ ನೋಡಬೇಕು. ನೋಡು, ಈಗೊಂದು ಇಪ್ಪತ್ತು ನಿಮಿಷ ಸುಮ್ಮನೆ ಕುತ್ಕೊಂಬಿಡು, ಮಾತಾಡಬೇಡ. ನಾನು ಇಂಟ್ರೆಸ್ಟಲ್ಲಿ ಧಾರಾವಾಹಿ ನೋಡ್ತಿದ್ದೀನಿ, ಸುಮ್ಮನೆ ನನಗೆ ತಲೆ ತಿನ್ಬೇಡ. ಹಾಂ, ಸುಮ್ಮನೆ ಕುತ್ಕೊಂಡು ನೋಡು, ಇಲ್ಲ ಅಂದರೆ ಹೋಗು. ನಾನಂತೂ ರಿಮೋಟ್ ಕೊಡಲ್ಲ ಕಣ, ಎಂತ ಮಾಡ್ಕೊಂತೀಯ ಮಾಡ್ಕೊಳ್ಳ, ನಂಗೆ ಧಾರಾವಾಹಿನೇ ಮುಖ್ಯ ಕಣ. ನೀನು ಬೇಜಾರಾದ್ರೂ ಪರವಾಗಿಲ್ಲ, ಹೋಗ, ನಾನು ಸೀರಿಯಲ್ ನೋಡಬೇಕು, ನಾನು ಬಿಡಲ್ಲ. ಅಬ್ಬಾ, ಅಂತೂ ಅಜ್ಜ ಮೊಮ್ಮಗ ಇಬ್ಬರು ಹೋದ್ರು. ಸುಮ್ಮನೆ ಅವ್ರು ಒಳ್ಳೆ ನ್ಯೂಸ್ ನ್ಯೂಸ್ ಅಂತ ಕುತ್ಕೊಂಡಿದ್ರು. ಅವ್ನ ಫ್ರೆಂಡ್ ಯಾರೋ ಬರ್ತೀನಿ ಅಂತ ಹೇಳಿದ್ದಕ್ಕೆ ಇವ್ರು ಹೋಗಿದ್ದು ಒಳ್ಳೇದಾತು. ಇಲ್ಲ ಅಂದರೆ ಇನ್ನೂ ಒಂದು ಗಂಟೆ ನ್ಯೂಸ್ ನೋಡ್ತಾನೆ ಕೂರ್ತಿದ್ರು. ನಾನು ಒಂಚೂರು ನೋಡ್ಕೊಂಬೋದು, ಇವ್ನು ಅಮ್ಮಗಾರು ಹೇಳ್ಕೊಂಡ್ಲಿ ಯಾರಿಗಾರು ಹೇಳ್ಕೊಂಡ್ಲಿ ಹೋಗ್ಲಿ, ನಾನೇನು ಮಾಡೋಕ್ಕಾಗಲ್ಲ.
ಏ ಅಮ್ಮ, ಎಂತ ಮಾಡ್ತಿದೀಯ? ಯಾವಾಗ ನೋಡಿದ್ರು ಅಡ್ಗೆ ಮನೇಲೆ ಇರ್ತೀಯಲ್ಲ ಮರೈತಿ. ನೀನೇನ್ ಟಿವಿ ಗಿವಿ ನೋಡಲ್ಲನ? ಯಾವಾಗ ನೋಡಿದ್ರು ಕೆಲ್ಸ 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 ಅಂತ ಇರ್ತೀಯಲ್ಲ. ಅಲ್ಲಿ ಅಜ್ಜಿ ನೋಡಲ್ಲ ಎಷ್ಟೊತ್ತಾತು ರಿಮೋಟ್ ಇಟ್ಕೊಂಡು ಕೊಡೆ ಅಂದ್ರೆ ಕೊಡೋದೇ ಇಲ್ಲ. ತಾತ ಕುತ್ಕೊಂಡಿದ್ರು ಅವಾಗಿಂದ ನ್ಯೂಸ್ ನೋಡ್ತಾ ಇದ್ರು. ಈಗ ಅಜ್ಜಿ ಸೀರಿಯಲ್ ನೋಡ್ಬೇಕಂತೆ, ಸೀರಿಯಲ್. ನಂಗೆ ಒಂಚೂರು cartoon ನೋಡಕ್ ಬೇಕು, ಬಾ ಇಲ್ಲಿ ಅಜ್ಜಿ ಹತ್ರ ರಿಮೋಟ್ ಇಸ್ಕೊಡು, ನಾನು cartoon ನೋಡ್ಬೇಕಮ್ಮ, ಪ್ಲೀಸ್ ಕಣೆ ಅಮ್ಮ.
ನಿಮ್ಮ ಅಜ್ಜಿದು ಯಾವಾಗಲೂ ಇರೋದೇ ಕಣ.
ಹಾಂ, ಅದು ಸೀರಿಯಲ್ ನೋಡೋದು ಬಿಟ್ಟರೆ ಬೇರೆ ಇನ್ನೇನು ಬದುಕು ಹೇಳು? ಹಗಲಿಡೀ ಪಿಕ್ಚರ್ ನೋಡೋದು, ಸಂಜೆ ಆದರೆ ಸಾಕು ಸೀರಿಯಲ್ ನೋಡ್ತಾ ಕುತ್ಕೊಳ್ಳೋದು. ನಾವು ಮಾತ್ರ ಎಲ್ಲ ಕೆಲಸ ಮಾಡ್ತಾ ಇರಬೇಕು. ಏನಾರು ಒಂಚೂರು ಮಾಡಿಕೊಡಿ ಬನ್ನಿ ಅಂತ ಕರೆದ್ರೆ ಗುರು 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 ಅಂತಾರೆ, ಕಾಲು ನೋವು ಅಂತಾರೆ, ಕೈ ನೋವು ಅಂತಾರೆ. ಮತ್ತು ಈ ಟಿ ವಿ ನೋಡೋಕೆ ಮಾತ್ರ ಎಂಥದ್ದು ಆಗಲ್ಲ, ಕಣ್ಣು ನೋವು ಅಂತಾರೆ ಒಂದೊಂದು ಸತಿ. ಮತ್ತೆ ಕಣ್ಣು ಬಿಟ್ಕೊಂಡೆ ಟಿ ವಿ ನೋಡ್ತಾನೆ ಇರ್ತಾರೆ, ಇಪ್ಪತ್ನಾಲ್ಕು ಗಂಟೆ ಟಿ ವಿ ನೋಡ್ತಾರೆ. ಮಲಗ್ದಾಗ ಒಂದೇ ರೆಸ್ಟೇನೋ. ಮತ್ತು ಈಗೇನು ಹಗಲು ಮಲಗಕ್ಕೆ ಹೋಗಲ್ಲ, ಬರೀ ಟಿ ವಿ ನೋಡೋದು, ಟಿ ವಿ ನೋಡೋದು, ಟಿ ವಿ ನೋಡೋದು. ನೀ ಬಂದು ನಂಗೆ ಕೇಳಿದ್ರೆ ಈಗ ನಾನೇನು ಅವ್ರಿಗೆ ಹೇಳಿದ್ರೆ ಅವ್ರೇನು ಕೊಡ್ತಾರ ನಾ ರಿಮೋಟು? ಹ್ಞೂ, ನೀನೇ ಎಂಥಾರ ಪ್ಲ್ಯಾನ್ ಮಾಡಿ ಹೋಗಿ ಇಸ್ಕಳ ಮರೆಯ. ಸರಿ, ಎಂತ ಮಾಡ್ಗೊತ್ತಾನಾ, ನೀನೊಂದು ಕೆಲಸ ಮಾಡು. ಹೆಂಗಿದ್ರು ಅಜ್ಜಿ ಲೈಟ್ ಆಫ್ ಮಾಡ್ಕೊಂಡು ಟಿ ವಿ ನೋಡ್ತಾ ಇತ್ತಾನೆ, ಹಾಂ, ಒಂದು ಬೆಡ್ಶೀಟ್ ಥರ ಹಾಕೊಂಡು ಹೋಗಿ ಬಿಳೇ ಕಲರ್ದು ಎಂತಾರ ಹಚ್ಕೊಂಡು ಅಜ್ಜಿಗೆ ಹೆದರ್ಸ. ಆವಾಗ ಅಜ್ಜಿ ಗ್ಯಾರಂಟಿ ಹೆದರ್ತದೆ ಕಣ, ಗ್ಯಾರಂಟಿ ಹೆದರಿ ಓಡ್ಬರ್ತದೆ ನೋಡಿಲ್ಲಿ. ಇಲ್ಲಾಂದರೆ ಅಲ್ಲಿ ಆ ಕಡೆ ಡೈನಿಂಗು ಲಿವಿಂಗ್ ರೂಮಿಗೆ ಅಲ್ಲೆಲ್ಲರೂ ಹೋಗಿ ಕುತ್ಕೊಳ್ತದೆ, ಅಲ್ಲಿ ಲಿವಿಂಗ್ ಹಾಲ್ ಹತ್ರ ಹೋಗುತ್ತದು. ಇಲ್ಲಾಂದರೆ ಲೈಟ್ ಹಾಕಂತದೆ. ಆವಾಗ ಲೈಟ್ ಹಾಕೊಳಕ್ಕೆ ಹೋದಾಗ ನೀನು ಟಿ ವಿಯಿಂದ ಚಾನಲ್ ಚೇಂಜ್ ಮಾಡ್ಕಾತನ. ಹಾಂ, ಅಜ್ಜಿ ಹೆದರ್ಸು, ಚೆನ್ನಾಗಿ ಹೆದರ್ಸು ಹೇಳ್ತೀನಿ. ಅದು ಎಲ್ಲಿ ಮಾತು ಕೇಳಲ್ಲ, ಅದು ನಮ್ಮ ಮಾತೆಲ್ಲ ಕೇಳಲ್ಲ ಅದು.
ಅಮ್ಮ ಎಂತ ಸೂಪರ್ ಆಗಿರೋ ಐಡಿಯಾ ಕೊಟ್ಟಿ ಗೊತ್ತಾ? ಅಜ್ಜಿ ಗ್ಯಾರಂಟಿ ಹೆದರ್ಸ್ತೀನಿ ಕಣೆ. ಅಜ್ಜಿ ನೋಡ್ತೀನಿ ಈಗ ಸೀರಿಯಲ್ ನೋಡ್ತಾ ನೋಡ್ತಾ ಹಂಗೆ ಹೆದ್ರು ಓಡೇ ಹೋಗ್ಬೇಕು. ಇನ್ನೊಂದ್ಸತಿ ಸೀರಿಯಲ್ ನಾನ್ ರಿಮೋಟ್ ಕೇಳ್ದಾಗ ಏನಾದ್ರು ಮಾಡ್ಲಂದ್ರೆ ಇದೇ ಕತೆ ಮಾಡ್ತೀನಿ ನೋಡು ಅಜ್ಜಿಗೆ. ಇವತ್ತು ಫುಲ್ ನೀರ್ ಇಳಿಸ್ತೀನಿ ತಡಿ ಅಜ್ಜಿಗೆ, ಮಾಡ್ತೀನಿ ತಡಿ. ಇವಾಗ ಏನ್ ಮಾಡ್ತೀನಿ ನೋಡು ಅಜ್ಜಿಗೆ ಆಗ್ಬೇಕು ಇವತ್ತು, ಚೆನ್ನಾಗಿ ಹೆದರ್ಸ್ತೀನಿ ತಡಿ ಅಮ್ಮ. ಸರಿ ಕಣೆ ಅಮ್ಮ, ನಾವು ಹೋಗ್ತೀನತ. ಮತ್ತೆ ಇದನ್ನ ಹೇಳ್ಬಿಡಮ್ಮ ನೀನ್ ಮತ್ತೆ ಯಾರಿಗೂನು.
ಅಮ್ಮ ಅಮ್ಮ, ಏ ಬಾರಿ ಇಲ್ಲಿ ಸುಚಿ, ಸುಚಿ ಬಾರಿ ಇಲ್ಲಿ ಸುಚಿ, ಈ ದೆವ್ವ ಬಂದ್ಬಿಟ್ಟಿದೆ ಕಣೆ ಸುಚಿ. ಏ ತಮಣಿ, ಎಲ್ಲೋದ್ಯೋ ತಮಣಿ, ತಮಣಿ ಬಾರ ಇಲ್ಲಿ ತಮಣಿ, ತಮಣಿ ಭಯ ಆಗ್ತೈತೆ, ಬರ್ರೋ ಯಾರು ಒಂಚೂರು. ನಾನೇನು ಕನ್ಸು ಕಾಣ್ತದಿನ ಇಲ್ಲ ನಿಜವಾಗ್ಲೂ ದೆವ್ವ ಬಂದೈತಾ? ಅಯ್ಯೋಯ್ಯೋ ಯಪ್ಪ, ಬರ್ರೋ ಬೇಗ, ಯಾರು ಬರ್ರೋ ಇಲ್ಲಿ, ಬರ್ರೋ ಬೇಗ. ಕೇಳಿಸ್ತಿಲ್ಲೇನ್ರು ಯಾರಿಗೂ ನಾನು ಕರೆಯೋದು? ಅಯ್ಯಯ್ಯೋ ಬರ್ರೋ ಯಾರು ಬರ್ರೋ, ನನ್ನ ಕತೆ ಮುಗೀತು ಕಣ್ರೋ, ಬರ್ರೋ ಯಾರು. ಎಲ್ಲಾರನ್ನೂ ಬೈದು ಕಳಿಸ್ದೆ, ಎಲ್ಲಾರು ಓಡೋದ್ರು. ಈಗ ಎಂತ ಮಾಡಲಿ ನಾನು? ಅಯ್ಯೋ ಬರ್ರೋ ಎಲ್ಲರೂ, ದೆವ್ವ ಬಂದಿದೆ ಕಣ್ರೋ, ಭೂತ ಭೂತ ಬಂದೈತೆ, ಬರ್ರೋ ಬೇಗ ಬರ್ರೋ. ನಮ್ಮ ಮನೆ ಒಳಗಡೆ ಭೂತ ಬಂದೈತೆ ಕಣೋ. ಯಾರು ಲಿಂಬೆಹಣ್ಣು ಹಾಕಿಟ್ಟು ಏನು ಕಳಿಸ್ಬಿಟ್ರಪ್ಪ ನಮ್ಮ ಮನೆಗೆ, ಯಾವುದೋ ಭೂತ ಬಂದು ಸೇರ್ಕೊಂಬಿಟ್ಟಿದೆ, ಹೆಂಗ್ರೋ ಓಡ್ಸೋದಿದನ್ನ, ಬರ್ರೋ ಮಾರಯ್ಯ ಯಾರಾದರೂ. ನಮ್ಮ ಮನೆಯವರು ಎತ್ಲಾಗ ಹೋದ್ರೇನೋ ಇವನು ಬರಲಿಲ್ಲ. ಏ ಬಾರ ಇಲ್ಲಿ, ಏ ಇವಳೆಲ್ಲಿ ಹೋದ್ಲೆ ಇವಳು, ಇವಳು ಬೇಕಂತನೇ ಬರಲ್ಲ, ನಾನು ಹೆದರ್ಕೊಂಡಿನಲ್ಲ, ಹೆದರ್ಕೊಂಡು ಸಾಯ್ಲಿ ಅಂತಲೇ ಸುಮ್ಮನೆ ಇರ್ತಾಳೇನೋ. ತಮಣಿ ನೀನಾರು ಬಾರೋ ಮರೆಯ, ಬಾರೋ, cartoon ಚಾನಲ್ಲೇ ನೋಡಂತೆ ಬಾರೋ, ರಿಮೋಟ್ ಕೊಡ್ತೀನಿ ಕಣೋ, ಪ್ಲೀಸ್ ಬಾರೋ ಬಾರೋ ಚಿನ್ನು ಬಾರೋ, ಎಲ್ಲಿದ್ಯೋ?
ಏ ಅಜ್ಜಿ ಅಜ್ಜಿ ಎಂತಕ್ಕೆ ಹಂಗ್ ಕೂಗ್ತಿಯಲ್ಲ, ಎಂತ ಆಯ್ತೆ? ಆಗ್ಲೇ ಒಂಚೂರು ರಿಮೋಟ್ ಕೊಡು ಅಂದ್ರೆ ಓದ್ಕ ಹೋಗು, ಹೋಗ ಅಮ್ಮನ ಹತ್ರ ಹೋಗು ಅಂತ ಹೇಳಿ ಬೈದ್ ಬೈದ್ ಕಳಿಸ್ತೀಯಲ್ಲ, ಈಗ ಎಂತಕ್ಕೆ ನನ್ನನ್ನು ಹಂಗ್ ಕರೀತ್ಯಾ? ಆ, ಎಂತಕ್ಕೆ ನಿನಗೆ? ಆ?
ಏ ಸತ್ಯ ಕಣ್ರೆ, ನಾ ಸುಳ್ಳು ಹೇಳ್ತಿಲ್ಲ ಕಣ್ರೆ, ಪ್ಲೀಸ್ ನಾನು ನಂಬ್ರೆ ಮರೈತಿ, ಯಾಕ್ರೆ ಹಿಂಗೆ ಹೇಳ್ತೀರಾ? ಸರಿ ಆಯ್ತು ಬಿಡ್ರೆ ಮರೈತಿ, ನಾನಂತೂ ರೂಮಿಗೆ ಹೋಗ್ತೀನಪ್ಪ, ನೀವು ಏನಾರು ಮಾಡ್ಕೊಳ್ಳಿ, ನಾನು ಟಿ ವಿ ನೋಡಲ್ಲ. ಏ ಏ ಶುಚಿ, ನಂಗೆ ಊಟ ರೂಮಿಗೆ ತಂದ್ಕೊಡೆ, ನಾನಂತೂ ಇಲ್ಲಿರಲ್ಲ ಕಣೆ, ನಾನು ಹೋಗ್ತೀನಿ ಕಣೆ, ನಾನು ಹೋಗ್ ಏ ತಮ್ಮಣಿ, ಮತ್ತೆ ಎಲ್ಲರೂ ಅಪ್ಪಿ ತಪ್ಪಿನೂ ಅಪ್ಪನ ಹತ್ರ ಅಜ್ಜನ ಹತ್ರ ಹೇಳಕ್ಕೆ ಹೋಗ್ಬೇಡ ಕಣ, ಮತ್ತೇನಿಲ್ಲ ನಮ್ಮ ಮೊಗ್ಲು ಮುಗಿತಾರೆ, ಮತ್ತು ನಾವು ನಾ ಮಾಡಿರೋದು ನಾಟಕ ಅಂತ ಹೇಳಿ ನಮ್ಮಿಬ್ರು ಮಧ್ಯಾಹ್ನ ಇರಲಿ. ಆಮೇಲೆ ನೀನೆಲ್ಲರೂ ಅಪ್ಪಿ ತಪ್ಪಿನೂ ಮತ್ತೆ ಇನ್ನೊಂದಿನ ಅಜ್ಜಿಗೆ ಹೇಳಕ್ಕೆ ಹೋಗ್ಬೇಡ, ಮತ್ತು ಅಜ್ಜಿ ರಿಮೋಟ್ ಕೊಡಲ್ಲ ನೋಡು, ಹೇಳಿನೇ. ಇನ್ನೊಂದ್ಸತಿ ರಿಮೋಟ್ ಬೇಕಂದಾಗ ಇದೇ ಥರ ನಾಟಕ ಮಾಡಿ ಅಜ್ಜಿ ಹತ್ರ ದೆವ್ವ ಅಂತ ಹೆದರ್ಸಿ ರಿಮೋಟ್ ಕಿತ್ಕೊಬೋದು ಗೊತ್ತಾತಾ? ಮತ್ತು ಆಮೇಲೆ ಎಲ್ಲರೂ ನಿಜ ಹೇಳಿದ್ರೆ ನಂಗೆ ಗೊತ್ತಿಲ್ಲ ನೋಡು, ಆಮೇಲೆ ನಿಂಗೆ ಹೊಡೆಯೋದು, ನಂಗಂತೂ ಹೊಡೆಯಲ್ಲ.
ಏ ಅಮ್ಮ, ನಿಜವಾಗ್ಲೂ ಸತ್ಯ ಕಣೆ ಅಮ್ಮ, ಯಾರ ಹತ್ರನೂ ಬಾಯ್ ಬಿಡಲ್ಲ ಕಣೆ ಅಮ್ಮ, ನಿಜವಾಗ್ಲೂ ಬಾಯ್ ಬಿಡಲ್ಲ ಕಣೆ, ಯಾರಿಗೂ ಹೇಳಲ್ಲ ಕಣೆ ಅಮ್ಮ. ಮತ್ ನಾನೆಲ್ಲಾರು ಹೇಳಿದ್ರೆ ಮತ್ತೆ ಅಜ್ಜಿ ಮತ್ತೆ ಇನ್ನೊಂದ್ಸತಿ ರಿಮೋಟ್ ಕೊಡಲ್ಲ. ಅಜ್ಜಿ ನೀ ಯಾವ ತರ ಹೆದರ್ಸಿದ್ರು ಮತ್ತೆ ಹೆದ್ರಲ್ಲ, ನಂಗೆ ಗೊತ್ತು, ನೀನೇನ್ ಹೆದರ್ಬೇಡ ಕಣೆ ಅಮ್ಮ, ನಾನು ನಿಜ ಯಾರಿಗೂ ಹೇಳಲ್ಲ ಕಣೆ ಅಮ್ಮ.
ಹ್ಞೂ ಮತ್ತೆ ಮತ್ತೆ ಯಾವುದೇ ಕಾರಣಕ್ಕೂ ಹೇಳಕ್ಕೆ ಹೋಗ್ಬೇಡ, ಮತ್ತೆ ಹೇಳಿದ್ರೆ ಗೊತ್ತಲ್ಲ ಆಮೇಲೆ ನಮ್ಮಿಬ್ಬರ ಕತೆ ಏನಾಗ್ತದೆ ಅಂತ ಹೇಳಿ. ಮತ್ತು ಆಮೇಲೆ ನಿಮ್ಮ ಅಜ್ಜಿ ಹತ್ರನೂ ದಿನಾ ಪೂರ್ತಿ ಬೈಸ್ಕೊಂತ ಇರಬೇಕು, ನೀನಾರು ಶಾಲೆಗೆ ಹೋಗ್ತೀಯ, ಆಮೇಲೆ ನಾನು ಗೊತ್ತಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲಿ ಒಳ್ಳೆ ಒಗ್ಗರಣೆ ಹಾಕ್ದಂಗೆ ಹಾಕ್ತಾ ಇರ್ತಾರೆ, ಕುತ್ಕೊಂಡು ಕೇಳಿಸ್ತಾ, ಮತ್ತು ಆಮೇಲೆ ಕಿವಿ ತೂತ್ ಬಿದ್ದು ಹೋತಾವೆ ನನಗೆ. ಮತ್ತು ನೀನು ಹೇಳಬೇಡ, ಮತ್ತು ನಾನು ಹೇಳಲ್ಲ ಆಯಿತಾ? ಹ್ಞೂ ಸರಿ ಬಿಡ ಆಯಿತು, ಕುತ್ಕೊಂಡು cartoon ಚಾನಲ್ ನೋಡು, ನಿಂಗೆ ಯಾವ್ದು ಬೇಕಾದ ಇಷ್ಟ ಆಗಿ ಚಾನಲ್ ಹಾಕ್ಕೊಂಡು ನೋಡು. ಮತ್ತು ಒಂದು ಅರ್ಧ ಗಂಟೆ ಅಷ್ಟೇ, ಆಮೇಲೆ ಮತ್ತೆ ಹೋಮ್ವರ್ಕ್ ಮಾಡ್ಬೇಕಾಯ್ತಾ?
ಸರಿ ಕಣೆ ಅಮ್ಮ, ನೀ ಹೇಳ್ದಂಗೆ ಮಾಡ್ತೀನಿ, ನಾನು ಹೋಮ್ವರ್ಕ್ ಮಾಡ್ತೀನಿ, ನೀನೇನು ಹೆದರ್ಬೇಡ, ನಂಗೇನು ಮಿಸ್ ಬೈಯಲ್ಲ, ನಾನೆಲ್ಲ ಬರ್ಕಂಡೆ ಹೋಗ್ತೀನಿ ಆಯ್ತಾ? ಹಾ ಹಲೋ ಫ್ರೆಂಡ್ಸ್, ನಾವೊಂಚೂರು ನಾನೊಂಚೂರು ಈಗಷ್ಟೇ ನಮ್ಮ ಅಜ್ಜಿ ನಂಗೆ ರಿಮೋಟ್ ಕೊಟ್ಟಿದೆ, ಸೊ ನಾನು ಈಗ ಒಂಚೂರು ಟಿವಿ ನೋಡ್ಕೋತೀನಿ ಆಯ್ತಾ? ಆ ನೀವು ಮತ್ತೆ ತಶ್ವಿನ್ ಇನ್ಫೋ ಚಾನಲಲ್ಲಿ ಬರೋ ಎಲ್ಲ cartoon videos ನು ಪ್ಲೀಸ್ ದಯವಿಟ್ಟು ನೋಡಿ ಆಯ್ತಾ? ಹಾಗೆ ನಮ್ಮ ಚಾನಲ್ಗೆ ಒಂದು ಲೈಕ್ ಲೈಕ್ ಮಾಡಿ video ನೋಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಇದೇ ಥರ ಮತ್ತೆ ಬೇರೆ ಒಳ್ಳೆ video ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಹಾಗೆ ಎಲ್ರಿಗೂ tata bye bye friends, thank you so much.